ಹಾಯ್ ಹಾಯ್, ಇವತ್ತಿನ ವಿಡಿಯೋ ಬಂದುಬಿಟ್ಟು ಹುಣಸೆಕಾಯಿ ಚಿತ್ರಾನ್ನ ಗೊಜ್ಜು. ಆಲ್ಮೋಸ್ಟ್ ಎಲ್ಲರಿಗೂ ಹುಣಸೆ ಹಣ್ಣು ಚಿತ್ರಾನ್ನ ಗೊತ್ತು. ಹುಣಸೆಕಾಯಿ ಚಿತ್ರಾನ್ನ ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಲೇಟಾಗಿ ಮತ್ತೆ ಬನ್ನಿ ನೋಡ್ಕೊಂಬರೋಣ ಹೇಗೆ ಮಾಡೋದು ಅಂತ. ಈಗ ನಾನು ಮೊದಲಿಗೆನೆ ಹಸಿ ಮೆಣಸಿನ್ಕಾಯಿ ಹಾಗೇನೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಸೈಡ್ಗೆ ಎತ್ತಿಕೊಂಡಿದ್ದೀನಿ. ಹಾಗೆ ಕರಿಬೇವು ಸೊಪ್ಪು ಸೈಡಲ್ಲಿ ಎತ್ತಿಕೊಂಡಿದ್ದೀನಿ. ಈ ಹುಣಸೆಕಾಯಿನ ಆದಷ್ಟು ಪಾತ್ರೆಯಲ್ಲೇ ಬೇಯಿಸ್ಕೊಳ್ಳೋಕೆ ಟ್ರೈ ಮಾಡಿ. ನಾನು ಬೇಗ ಆಗುತ್ತೆ ಅಂತ ಹೇಳಿ ಕುಕ್ಕರಲ್ಲಿ ಹಾಕಿದ್ದೆ. ಅದು ಎರಡು ವಿಸಿಲ್ ಕೂಗಿಸ್ಬಿಟ್ಟಿದ್ದೀನಿ. ಒಂದು ವಿಸಿಲ್ ಬಂದ ತಕ್ಷಣ ಆಫ್ ಮಾಡಬೇಕಾಗಿತ್ತು, ಮಿಸ್ ಮಾಡಿಬಿಟ್ಟೆ. ಅದು ಎರಡು ವಿಸಿಲ್ ಕೂಗ್ತು. ಎರಡು ವಿಸಿಲ್ ಬಂದಿದ್ದರಿಂದ ನುಣ್ಣಗಾಯಿತು. ಆದರೂ ಪರವಾಗಿಲ್ಲ, ಚೆನ್ನಾಗಿ ಬಂದಿತ್ತು. ಜ್ಯೂಸ್ ಮಾತ್ರ ತುಂಬ ತಿಕ್ಕಾಗೆ ಬಂದಿತ್ತು. ಹುಣಸೆಕಾಯಿನ ಬೇಯಿಸಿದ್ವಲ್ಲ, ಈಗ ಅದೇ ನೀರನ್ನ ಯೂಸ್ ಮಾಡಿಕೊಂಡು ಅದರಲ್ಲಿರೋ ಜ್ಯೂಸನ್ನ ನಾವು ತೆಗಿಬೇಕು. ನೋಡಿ, ಈ ಥರ ನೀರೆಲ್ಲ ಹಾಕಿ ಸೈಡ್ಗೆ ಎತ್ತಿಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಅದರಲ್ಲಿರೋ ಸಿಪ್ಪೆ ಹಾಗೆಯೇ ಬೀಜ ನಾರು ಎಲ್ಲ ತೆಗೆದು ಸೈಡ್ಗೆ ಹಾಕ್ಬಿಟ್ಟು ಜ್ಯೂಸ್ ಮಾತ್ರ ನಾವು ಸಪ್ರೇಟ್ ಮಾಡಬೇಕು. ಫಿಲ್ಟ್ರು ಮಾಡ್ಕೋಬೋದು ಬೇಕಂದರೆ. ಈಗ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಕಡಲೆಬೇಳೆ ಹಾಗೆಯೇ ಉದ್ದಿನಬೇಳೆ, ಸಾಸಿವೆ ಇದಿಷ್ಟು ಹಾಕಿ, ಆಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಇದಿಷ್ಟು ಹಾಕಿ ಫ್ರೈ ಮಾಡ್ಕೊಳ್ತಾ ಇರಿ. ಹುಣಸೆಕಾಯಿನ ಸೀಸನ್ ಬಂದಾಗ ಈ ಥರ ಗೊಜ್ಜು ಮಾಡಿಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಇದೇನು ಕೆಡಲ್ಲ, ಒಂದು ವಾರ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು ಈ ಥರ ಗೊಜ್ಜು ಮಾಡಿ ಇಟ್ಕೊಂಡ್ರೆ. ನಾನು ಈ ಹುಣಸೆ ಹಣ್ಣು ಚಿತ್ರಾನ್ನಕ್ಕಿಂತನೂ ಹುಣಸೆಕಾಯಿ ಚಿತ್ರಾನ್ನನ ತುಂಬ ಇಷ್ಟಪಟ್ಟು ತಿಂತೀನಿ, ಚೆನ್ನಾಗಿರುತ್ತೆ. ಈಗ ನೋಡಿ, ಈ ಥರ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಮಾಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಎಲ್ಲ ಹಾಕಿ ಫ್ರೈ ಮಾಡಿ. ಯಾಕಂದರೆ ಉಪ್ಪು ಅರಿಶಿನ ಹಾಕಿದ್ರೆ ಇದು ಬೇಗ ಫ್ರೈ ಆಗುತ್ತೆ ಅಂತ. ಇದೊಂದು ಸ್ಮಾಲ್ ಟಿಪ್ಪು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋ ಟಿಪ್ಪೇನೆ ಇದೂ. ನಾನು ಯಾವಾಗ ಮಾಡಿದ್ರು ಹಿಂಗೆ ಈರುಳ್ಳಿ ಏನಾದರೂ ಫ್ರೈ ಮಾಡಬೇಕಂದ್ರೆ ಉಪ್ಪು ಹಾಗೇ ಅರಿಶಿನ ಹಾಕ್ಬಿಡ್ತೀನಿ, ಬೇಗ ಫ್ರೈ ಆಗುತ್ತೆ ಅಂತ. ಈ ಥರ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದ್ರೆ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದಾದಮೇಲೆ ಈಗ ಇದಕ್ಕೆ ಹುಣಸೆಕಾಯಿ ಜ್ಯೂಸ್ ತೆಗ್ದಿದ್ವಲ್ಲ, ಆ ಜ್ಯೂಸನ್ನ ಇದರಲ್ಲಿ ಹಾಕಿ ಹಾಕ್ಬಿಟ್ಟು ನೀಟಾಗಿ ಎಲ್ಲ ತಳ ಏನು ಹತ್ತಬಾರ್ದು, ಆ ಥರ ಅವಾಗವಾಗ ಕಲಿಸ್ತಾ ಇರಿ. ಇದು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಈ ಥರ ಫ್ರೈ ಮಾಡ್ಕೊತಾ ಇರಿ. ಫ್ರೈ ಮಾಡಿದಾದಮೇಲೆ ನಾವು ಆಗಲೇ ಏನು ಕಡಲೆ ಬೀಜನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಪುಡಿ ಅಂದರೆ ಅದು ತುಂಬ ತೀರಾ ಪುಡಿ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು, ತುಂಬ ನುಣ್ಣಗೂ ಆಗಿರಬಾರ್ದು. ಆಮೇಲೆ ಇದರಲ್ಲಿ ಸೇರಿಸ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಹುಣಸೆಕಾಯಿ ಚಿತ್ರಾನ್ನ ಗೊಜ್ಜು ರೆಡಿ ಆಯಿತು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಆರಾಮಾಗಿ ರೈಸ್ ಜೊತೆ ಹಾಕ್ಕೊಂಡು ತಿನ್ನೋದಷ್ಟೇ. ಇದು ಅವತ್ತು ಮಾಡಿರೋ ಚಿತ್ರಾನ್ನ ಗೊಜ್ಜಿಗಿಂತ ತಿರುಗ್ದಿನ ತಿಂದರೆ ಚೆನ್ನಾಗಿರುತ್ತೆ ಟೇಸ್ಟು. ಓಕೆ, ಚಿತ್ರಾನ್ನ ಗೊಜ್ಜೆಲ್ಲ ರೆಡಿ ಆಯಿತು. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye friends.